ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರೀತಿ ಅಂದ್ರೆ ಮಾಯೆ ಅಂತೀವಿ, ಪ್ರೀತಿಯನ್ನ ಹೃದಯದಲ್ಲಿ ಹೊತ್ತು ಮೆರೆಸ್ತೀವಿ. ಜಾತಿ ಆಸ್ತಿ ಅಂತಸ್ತನ್ನ ಮೀರಿದ್ದು ಈ ಪ್ರೀತಿ ಅಂತ ಕೊಂಡಾಡ್ತೀವಿ. ಇದೇ ಪ್ರೀತಿಗಾಗಿ ಅದೆಷ್ಟೋ ಜನ ಪ್ರಾಣವನ್ನೇ ಕಳ್ಕೊಂಡವರಿದ್ದಾರೆ. ಪ್ರೀತಿಸಿದ ಹುಡುಗನೇ ಬೇಕು, ಪ್ರೀತಿಸಿದ ಹುಡುಗಿಯೇ ಬೇಕು ಅಂತ ಪ್ರಾಣ ತೆತ್ತವರಿದ್ದಾರೆ. ಈ ಪ್ರೀತಿ ಅನ್ನೋ ಎರಡಕ್ಷರದ ಮುಂದೆ ಹೆತ್ತು ಹೊತ್ತು ಬೆಳೆಸಿದವರು ಕೂಡ ಒಮ್ಮೊಮ್ಮೆ ಏನೂ ಇಲ್ಲವಾಗಿ ಬಿಡ್ತಾರೆ. ಪ್ರೀತಿ ಅನ್ನೋದು ಆಸ್ತಿ ಅಂತಸ್ತನ್ನ ನೋಡಿ ಹುಟ್ಕೊಳ್ಳೋದಲ್ಲ. ಸಾಮಾನ್ಯರ ಪ್ರೀತಿ ಬೇರೆ, ಸೆಲೆಬ್ರಿಟಿಗಳ ಪ್ರೀತಿ ಬೇರೆ ಅನ್ನೋ ವ್ಯತ್ಯಾಸವೂ ಇರೋದಿಲ್ಲ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ವಿ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಆತ್ಮೀಯರೇ, ನಟ shivaraj Kumar ಮತ್ತು ನಟ Ramesh arvind ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ನಟರು. 60 ವರ್ಷ ದಾಟಿದ್ರು ಇವತ್ತಿಗೂ ಚಿರ ಯುವಕರಂತೆ ಕಂಗೊಳಿಸ್ತಿರೋ ಸ್ಟಾರ್ ಹೀರೋಗಳಿವರು. ನಮ್ಮೂರ ಮಂದಾರ ಹೂವೆಯಿಂದ ಶುರುವಾದ ಇವರಿಬ್ಬರ ಜುಗಲ್ಬಂದಿ ಹಲವಾರು ಸಿನಿಮಾಗಳಲ್ಲಿ ಮೋಡಿ ಮಾಡಿತ್ತು. ಒಬ್ರು ಕನ್ನಡ ಸಿನಿಮಾ ರಂಗದಲ್ಲಿ ಓಂಕಾರ ಹಾಡಿದವರು, ಇನ್ನೊಬ್ರು ಚಂದನವನದಲ್ಲಿ ಅಮೃತ ವರ್ಷಿಣಿ ಹಾಡಿದವರು. ಇವರಿಬ್ಬರ ಬಣ್ಣದ ಬದುಕು ಶುರುವಾಗಿ ಏನಿಲ್ಲ ಅಂದ್ರೂ 30ರಿಂದ 40 ವರ್ಷ ಆಗಿದೆ. ಇವತ್ತಿಗೂ ಅದೇ ಚಾಮ್ ಉಳಿಸ್ಕೊಂಡಿದ್ದಾರೆ. ಈ ಮಹಾನ್ ನಟರಿಬ್ಬರ ಬಗ್ಗೆ ಹೇಳೋದಿಕ್ಕೆ ಹೊರಟ್ರೆ ಒಂದು ದಿನ ಸಾಲಲ್ಲ ಬಿಡಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ತಂದೆ ತಾಯಿಗಳು ಎಷ್ಟು ದೊಡ್ಡ ಸ್ಟಾರ್ಗಳೇ ಆಗಲಿ, ಅವರೆಂಥ ಸೆಲೆಬ್ರಿಟಿಗಳೇ ಆಗಲಿ, ಆದ್ರೆ ಮಕ್ಕಳ ಪಾಲಿಗೆ ಜಸ್ಟ್ ಅಪ್ಪ ಅಮ್ಮ ಅಷ್ಟೆ. ಶಿವಣ್ಣ ರಮೇಶ್ ಕೂಡ ಹಾಗೆ ಇದ್ದವರು. ಇವತ್ತಿಗೂ ಮಕ್ಕಳ ಪಾಲಿಗೆ ಸ್ವೀಟೆಸ್ಟ್ ಪೇರೆಂಟ್ಸ್ ಆಗಿರೋರು. ಆತ್ಮೀಯರೇ, ಸಿನಿಮಾ ರಂಗದಲ್ಲಿರೋ ಸ್ಟಾರ್ ನಟ ನಟಿಯರ ಲವ್ ಸ್ಟೋರಿಯನ್ನ ಕೇಳಿದ್ದೇವೆ. ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗಳನ್ನೇ ಮದುವೆಯಾಗೋದನ್ನ ನೋಡಿದ್ದೇವೆ. ಆದ್ರೆ ನಟ ಶಿವಣ್ಣ ಮತ್ತು Ramesh arvind ಅವರ ಮಕ್ಕಳ ವಿಷಯದಲ್ಲೂ ಸಿಕ್ಕಾಪಟ್ಟೆ ಡಿಫ್ರೆಂಟ್. ತಂದೆ ದೊಡ್ಡ ಸ್ಟಾರ್ ನಟರಾಗಿದ್ರು ಮಕ್ಕಳು ಸಿಕ್ಕಾಪಟ್ಟೆ ಸಿಂಪಲ್. ಮನೆಗೆ ಸ್ಟಾರ್ಡಮ್ ಬೇಡ, ನಾವು ಇಷ್ಟಪಟ್ಟಿರೋ ಹುಡುಗ ಬೇಕು ಅಂತ ಮದುವೆಯಾದವರು. ಶಿವಣ್ಣ ಮತ್ತು Ramesh arvind ಅವರ ಹೆಣ್ಮಕ್ಳ ಲವ್ ಸ್ಟೋರಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಸ್ಟೋರಿ ಶುರು ಮಾಡಿದಾಗಲೇ ಒಂದು ಮಾತು ಹೇಳಿದ್ವಿ, ಪ್ರೀತಿ ಜಾತಿ ಆಸ್ತಿ ಅಂತಸ್ತನ್ನ ನೋಡಿ ಹುಟ್ಕೊಳ್ಳೋದಲ್ಲ, ಪ್ರೀತಿಗೆ ಯಾವ ಸ್ಟಾರ್ಡಮ್ ಇರಲ್ಲ ಅಂತ. ಇದೇ ಕಾರಣಕ್ಕೆ ಹೇಳಿದ್ದು. ನಟ shivaraj Kumar ಅವರದ್ದು ಅರೇಂಜ್ ಮ್ಯಾರೇಜ್. ತಂದೆ ತಾಯಿ ನೋಡಿದ ಹುಡುಗಿಯನ್ನೇ ಮದುವೆ ಆದವರು ನಟ shivaraj Kumar. ಶಿವಣ್ಣ ಅವರ ಮಾವ ಮಾಜಿ ಮುಖ್ಯಮಂತ್ರಿಯಾಗಿದ್ದವರು. ಗೀತಾ shivaraj Kumar ರಾಜಕೀಯ ನಾಯಕರ ಕುಟುಂಬದಿಂದ ಬೆಳೆದು ಬಂದವರು. ಇವತ್ತು ಇದೇ ಗೀತಾ ಹಾಗೂ ಶಿವಣ್ಣ ಆದರ್ಶ ದಂಪತಿಗಳಂತೆ ಬದುಕ್ತಿದ್ದಾರೆ. ಗಂಡ ಹೆಂಡತಿ ಅಂದ್ರೆ ಹೀಗಿರಬೇಕು ಅನ್ನೋ ಹಾಗೆ ರೋಲ್ ಮಾಡೆಲ್ ಆಗಿದ್ದಾರೆ. ಶಿವಣ್ಣ ಹಾಗೂ ಗೀತಾ ದಂಪತಿಗೆ ಇಬ್ಬರು ಹೆಣ್ಮಕ್ಳು, ಒಬ್ರು ನಿರುಪಮ, ಇನ್ನೊಬ್ರು ನಿವೇದಿತಾ. ಶಿವಣ್ಣಗೆ ದೊಡ್ಡ ಮಗಳು ಅಂದ್ರೆ ಪಂಚಪ್ರಾಣ. ನಿವೇದಿತಾ ಸಿಕ್ಕಾಪಟ್ಟೆ ಸೈಲೆಂಟ್, ಚಿಕ್ಕವರಾದಾಗಿನಿಂದಲೂ ಕಮ್ಮಿ.
ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಮಾತು ಬೆಳ್ಳಿ, ಮೌನ ಬಂಗಾರ ಅಂದ್ಕೊಂಡಿದ್ದವರು ಇವರು. ಇನ್ನು ಎರಡನೇ ಮಗಳು ನಿವೇದಿತಾ ಇದಕ್ಕೆ ವಿರುದ್ಧ, ಸಿಕ್ಕಾಪಟ್ಟೆ ಚೂಟಿ, ಪಟಪಟ ಅಂತ ಮಾತನಾಡೋ ಮಾತಿನ ಮಲ್ಲಿ. ಆತ್ಮೀಯರೇ, ಇಬ್ಬರು ಹೆಣ್ಮಕ್ಳನ್ನ ತಮ್ಮೆರಡು ಕಣ್ಣುಗಳು ಅನ್ನೋ ಹಾಗೆ ನೋಡ್ಕೊಂಡವರು ನಟ ಶಿವಣ್ಣ. ನಿರುಪಮ ಮೊದಲಿನಿಂದಲೂ ಓದಿನಲ್ಲಿ ಸಿಕ್ಕಾಪಟ್ಟೆ ಮುಂದು. ಹೀಗಾಗಿಯೇ ಇವತ್ತು ಡಾಕ್ಟರ್ ಆಗಿರೋದು. ಆತ್ಮೀಯರೇ, ಪ್ರತಿಯೊಬ್ಬ ತಂದೆ ತಾಯಿಗೂ ತಮ್ಮ ಮಕ್ಕಳ ಮದುವೆಯನ್ನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದರಲ್ಲೂ ಹೆಣ್ಮಕ್ಕಳ ವಿಷಯದಲ್ಲಂತೂ ಸ್ವಲ್ಪ ಜಾಸ್ತಿನೇ ಇರುತ್ತೆ ಬಿಡಿ. ಶಿವಣ್ಣ ಮೊದಲೇ ದೊಡ್ಡ ಮನೆ ಕುಡಿ. ಹೀಗಾಗಿ ತಮ್ಮ ಮೊದಲ ಮಗಳ ಮದುವೆಯನ್ನ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಬೇಕು ಅಂತ ಕನಸು ಕಂಡಿದ್ರು. ಅಷ್ಟೇ ಯಾಕೆ, ತಮ್ಮ ಮಗಳಿಗೆ ಜೋಡಿಯಾಗೋ ಅಳಿಯ ಹಾಗಿರಬೇಕು ಹೀಗಿರಬೇಕು ಅಂತ ಕನಸು ಕಂಡಿದ್ರು. ಆದ್ರೆ ಅಷ್ಟರಾಗಲೇ ನಿರುಪಮ ಪ್ರೀತಿಯಲ್ಲಿ ಬಿದ್ದಾಗಿತ್ತು. ಮೈಸೂರಲ್ಲಿ MBBS ಮಾಡೋ ಟೈಮ್ನಲ್ಲಿ ನಿರುಪಮ ಅವರಿಗೆ ದಿಲೀಪ್ ಅನ್ನೋ ಹುಡುಗನ ಪರಿಚಯ ಆಗಿರುತ್ತೆ. ಈ ಪರಿಚಯ ಪ್ರೀತಿಗೆ ತಿರುಗೋದಕ್ಕೆ ತುಂಬಾ ಟೈಮ್ ಹಿಡಿಲಿಲ್ಲ. MBBS ಮಾಡೋವಾಗ ಶುರುವಾದ ಪ್ರೀತಿ MS ಮಾಡುವಾಗಲೂ ಕಡಿಮೆ ಆಗಲೇ ಇಲ್ಲ. ನಿರುಪಮ ಆಸ್ತಿ ಅಂತಸ್ತು ನೋಡಿ ಪ್ರೀತಿ ಮಾಡಿದವರಲ್ಲ, ಇವರು ನನ್ನ ಲೈಫ್ ಪಾರ್ಟ್ನರ್ ಆದ್ರೆ ಬದುಕು ಸುಂದರವಾಗಿರುತ್ತೆ ಅಂತ ಇಷ್ಟಪಟ್ಟವರು. ಆತ್ಮೀಯರೇ, ಒಂದು ದಿನ ನಿರುಪಮ ತಂದೆ ತಾಯಿ ಬಳಿ ತಮ್ಮ ಪ್ರೀತಿ ವಿಷಯವನ್ನ ಹೇಳ್ಕೋತಾರೆ. ನಾನು ಡಾಕ್ಟರ್ ಕೋರ್ಸ್ ಓದುವಾಗ್ಲೇ ಒಬ್ನನ್ನ ಇಷ್ಟಪಟ್ಟಿದ್ದೇನೆ, ಅವರನ್ನೇ ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೇನೆ ಅಂತಾರೆ. ಶಿವಣ್ಣ ಮೊದಲೇ ದೊಡ್ಡ ಮನೆಯ ಹಿರಿ ಮಗ, ಯಾವುದೇ ನಿರ್ಧಾರ ತಗೊಂಡ್ರೂ ಅದಕ್ಕೊಂದು ತೂಕ ಇರುತ್ತೆ. ಪ್ರೀತಿ ಮುಂದೆ ಶಿವಣ್ಣಗೆ ಯಾವುದು ಲೆಕ್ಕಕ್ಕೆ ಬರೋದೇ ಇಲ್ಲ. ಸರಿ ಆಯ್ತಮ್ಮ, ಹುಡುಗ ಯಾರು ಅಂತ ವಿಚಾರಿಸ್ತಾರೆ. ದಿಲೀಪ್ ಕುಮಾರ್ ಎಲ್ಲಿಯವರು ಅಲ್ಲ, ಬೆಂಗಳೂರಿನ HSR ಲೇಔಟ್ನ ನಿವಾಸಿ. ಇವರ ಬಗ್ಗೆ ವಿಚಾರಿಸ್ತಿದ್ದಂತೆ ಒಳ್ಳೆಯ ಸುಸಂಸ್ಕೃತ ಕುಟುಂಬ ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ ಮಗಳ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಗಂಡ ಹೆಂಡತಿ ಇಬ್ರು ಡಾಕ್ಟರ್, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಬೇರೆ. ಹೀಗಾಗಿ ಇವರ ಬದುಕು ಸುಂದರವಾಗಿರುತ್ತೆ ಅಂತ ತಾವೇ ಮುಂದೆ ನಿಂತು ಮದುವೆ ಮಾಡಿಸ್ತಾರೆ. ಆತ್ಮೀಯರೇ, ಇನ್ನು ನಟ ರಮೇಶ್ ಮಗಳ ವಿಷಯಕ್ಕೆ ಬರೋದಾದ್ರೆ ಇವರ ಮಗಳು ತಂದೆ ತಾಯಿಯ ಹಾದಿಯನ್ನೇ ಹಿಡಿದಿದ್ದು. Ramesh arvind ಕೂಡ ಪ್ರೀತಿಸಿ ಮದುವೆಯಾದವರು. ಹೀಗಾಗಿ ಲವ್ ಮ್ಯಾರೇಜ್ ಬಗ್ಗೆ ಯಾವುದೇ ಚಕಾರ ಇರಲಿಲ್ಲ. ಅದೇನೋ ಲವ್ ಮ್ಯಾರೇಜ್ ಆಯ್ತು, ಆದ್ರೆ ಮಗಳು ಕೂಡ ನಮ್ಮಂತೆ ಪ್ರೀತಿಸಿ ಮದುವೆ ಆಗ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಆತ್ಮೀಯರೇ, Ramesh arvind ಮಗಳು ನಿಹಾರಿಕಾರನ್ನ ನೋಡಿದ್ರೆ ಯಾವ ಸಿನಿಮಾ ಹೀರೋಯಿನ್ಗೂ ಕಮ್ಮಿ ಇಲ್ಲ ಅನ್ಸುತ್ತೆ. ಅಷ್ಟು ಮುದ್ದು ಮುದ್ದಾಗಿದ್ದಾರೆ. ಮಗಳು ಮನ್ಸು ಮಾಡಿದ್ರೆ ಇವತ್ತು ಸ್ಯಾಂಡಲ್ವುಡ್ನ ಸ್ಟಾರ್ ನಟಿ ಆಗಬಹುದಿತ್ತು. ಆದ್ರೆ ನಿಹಾರಿಕಾಗೆ ಬಣ್ಣದ ಬದುಕಿನ ಮೇಲೆ ಸ್ವಲ್ಪವೂ ಆಸೆ ಇರಲಿಲ್ಲ. ಹೀಗಾಗಿಯೇ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸಕ್ಕೆ ಸೇರಿದ್ದು. ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ ವೇಳೆ ತಮ್ಮ ಸಹಪಾಠಿ ಜೊತೆ ಲವ್ ಆಗುತ್ತೆ. ಕೊನೆಗೆ ಅವರನ್ನೇ ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಹೀಗೆ ತಂದೆ ತಾಯಿ ಸ್ಟಾರ್ ಆದ್ರೂ ಕೂಡ ಮಕ್ಕಳು ಸಿಕ್ಕಾಪಟ್ಟೆ ಸಿಂಪಲ್ ಲೈಫ್ ಲೀಡ್ ಮಾಡ್ತಿದ್ದಾರೆ. ನಟ ಶಿವಣ್ಣ ಆಗಲಿ ರಮೇಶ್ ಆಗಲಿ ಮನಸ್ ಮಾಡಿದ್ರೆ ಸ್ಟಾರ್ ನಟರಿಗೆ ಕೊಟ್ಟು ತಮ್ಮ ಮಕ್ಕಳನ್ನ ಮದುವೆ ಮಾಡಿಸಬಹುದಿತ್ತು. ಆದ್ರೆ ಅವರ ಹೆಣ್ಮಕ್ಳಿಗೆ ಈ ಸ್ಟಾರ್ಡಮ್ ಬೇಕಾಗಿರ್ಲಿಲ್ಲ. ಪ್ರೀತಿಸಿದ ಹುಡುಗ ಮಾತ್ರ ಸಾಕಿತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.